ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತೋತ್ಸವ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಗುರುಗಂಧರ್ವ ಸಂಗೀತ ಸಭಾ ವತಿಯಿಂದ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಲಕ್ಷ್ಮೇಶ್ವರ ವರ್ತಕರ ಸಭಾಭವನದಲ್ಲಿ ಶಾಸ್ತ್ರೀಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತೋತ್ಸವ ಕಾರ್ಯಕ್ರಮ ಜರುಗಲಿದೆ. ಕುಂದಗೋಳದ ದಿವಂಗತ ಗುರುವರ್ಯ ಸವಾಯಿ ಗಂಧರ್ವ ಸ್ಮಾರಕ ವಿಶ್ವ ವಿಶ್ವಸ್ತ ಸಂಸ್ಥೆಯ ಅಧ್ಯಕ್ಷ ಅರವಿಂದ ಕಟಗಿ ಕಾರ್ಯಕ್ರಮ ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಈರಮ್ಮ ಭಜಂತ್ರಿ ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಾಹಿತಿ ಕೆ ಎಸ್ ಕೊಡ್ಲಿವಾಡ ಹಾಗೂ ಪತ್ರಕರ್ತ ನಾಗರಾಜ್ ಹಣಗಿ ಭಾಗವಹಿಸಲಿದ್ದಾರೆ. ಈ ಒಂದು ಸಂಗೀತೋತ್ಸವ ಕಾರ್ಯಕ್ರಮದಲ್ಲಿ ರೇಖಾ ದಿನೇಶ್, ಪರಶುರಾಮ್ ಭಜಂತ್ರಿ ಅವರು ಗಾಯನ ಪ್ರಸ್ತುತಪಡಿಸಲಿದ್ದಾರೆ. ಅದರಂತೆ ಡಾಕ್ಟರ್ ಅರ್ಜುನ ವಠಾರ ಅವರು ಕೂಡ ಗಾಯನವನ್ನು ಪ್ರಸ್ತುತಪಡಿಸಲಿದ್ದಾರೆ. ಕೃಷ್ಣಕುಮಾರ್ ಕುಲಕರ್ಣಿ ಅವರು ತಬಲಾ, ಸಾರಂಗ್ ಕುಲಕರ್ಣಿ ಹಾರ್ಮೋನಿಯಂ, ಡಾಕ್ಟರ್ ಶ್ರೀಹರಿ ದಿಗ್ಗಾವಿ ತಬಲಾ, ಅನಂತ್ ಪಾವನಸ್ಕರ್ ತಬಲಾ, ಶಿವಸ್ವಾಮಿ ಹಿರೇಮಠ ಹಾರ್ಮೋನಿಯಂ ಹಾಗೂ ಅಕ್ಷಯ್ ಕುಮಾರ್ ಭಜಂತ್ರಿ ಅವರು ತಬಲಾ ಸಾಥ್ ನೀಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಂಗೀತ ಅಭಿಮಾನಿಗಳು ಆಗಮಿಸಬೇಕು ಎಂದು ಗುರುಗಂಧರ್ವ ಸಂಗೀತ ಸಭಾದ ಪರಶುರಾಮ್ ಭಜಂತ್ರಿ ವಿನಂತಿಸಿದ್ದಾರೆ. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.